ಪ್ರಾತಸ್ಮರಣೀಯರಾದ
ಹೌದು.
ಸಚ್ಚಿದಾನಂದ
ಹೌದಾ?
ಘನ ಸ್ವರೂಪ ಗುರುದೇವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಮಾಡಿ
ಹಾಲುಮತದ ಮೂಲ ಗುರುವಾದಂಥ ಆದ್ಯ ಜಗದ್ಗುರು ರೇವಣ ಸಿದ್ಧದೇವರ ಅಡಿದಾವರಿಗಳಲ್ಲಿ
ಹೌದಾ?
ಕೋಟಿ ಕೋಟಿ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ
ಮಾಡಿ
ಹಾಲುಮತದ ಕುಲದೇವರು, ನನ್ನ ಆರಾಧ್ಯ ದೇವರು,
ಹಾ
ಭಕ್ತರ ಬಾಳಿನ ಬೆಳಕು
ಹೌದಾ?
ಶಿವನೇ ಶಿರಾಡೋಣ ಸಿದ್ಧದೇವರ ಅಡಿದಾವರೆಗಳಲ್ಲಿ ಶಿರಸಾಷ್ಟಾಂಗ ನಮನಗಳನ್ನು ಸಮರ್ಪಣೆ ಮಾಡಿ
ಹಾ ಮಾಡಿ
ಮನುಕುಲವನ್ನು ಉದ್ಧಾರ ಮಾಡಲು ಮರ್ತ್ಯಲೋಕಕ್ಕೆ ಮನುಷ್ಯ ರೂಪ ಧಾರಣ ಮಾಡಿ ಬಂದು
ಬಂದು
ಜಗತ್ತನ್ನು ಬೆಳಗಿದಂಥ ಮಾಳಿಂಗರಾಯ ದೇವರನ್ನ ನನ್ನ ಹೃದಯ ಮಂದಿರದಲ್ಲಿ ಸದಾ ಧ್ಯಾನಿಸಿಕೊಂಡು
ಧ್ಯಾನಿಸಿಕೊಂಡು
ಇವತ್ತಿನ ಜಾತ್ರೆಗೆ ಕಾರಣೀಭೂತರಾದಂಥ ದೇವರುಗಳು ಮತ್ತು ಸುತ್ತಮುತ್ತಲಿನಿಂದ ಸತ್ಯಸಿದ್ಧರು ಬಂದು ಭೇಟಿಯನ್ನು ಮಾಡಿದಂಥ ಎಲ್ಲ ಆ ಸಿದ್ಧರ ಅಡಿದಾವರಿಗಳಲ್ಲಿ ಮತ್ತು ಜಾಲಿಹಾಳದ ಕ್ಷೇತ್ರದ ಒಡೆಯನಲ್ಲಿ ಸಹಿತ ಅನಂತ ಅನಂತ ಕೋಟಿಯ ನಮಸ್ಕಾರಗಳನ್ನ ಹೇಳಿ
ಹೇಳಿ
ಇಲ್ಲಿ ನೆರೆದಂಥ ಗುರು ಹಿರಿಯರೇ,
ಹಾ
ನನ್ನ ತಾಯಂದಿರೇ,
ತಾಯಂದಿರೇ,
ಡೊಳ್ಳಿನ ಹಾಡಿಕೆಯನ್ನು ಕೇಳುವಂತ ಯುವಕ ಬಳಗವೇ,
ಹಾ
ಆತ್ಮೀಯ ಕಲಾವಂತರೇ,
ಕಲಾವಂತರೇ,
ನಿಮಗೊಮ್ಮೆ ಶಿರಾಡೋಣ ಸಂಘದ ಪ್ರಣಾಮಗಳನ್ನ ಹೇಳಿ
ಹೇಳಿ
ಶರಣರು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರಲ್ಲ,
ಹೆಂಗ್ ಹೇಳ್ತಾರ್ರಿ ಸರ?
ವೇದವನ್ನೋದಿದರು ವೇದದಲ್ಲಿ ಭೇದ ಎಣಿಸುವವನು,
ಹಾ ಹಾ ಏನ್ರಿಪ್ಪ?
ವೇದವನ್ನೋದಿದರು ವೇದದಲ್ಲಿ ಭೇದ ಎಣಿಸುವವನು ಸ್ವಾದಿಲ್ಲದ ಹಣ್ಣಿನಂತೆ,
ಹಾ ಸ್ವಾದಿಲ್ಲದ ಹಣ್ಣಿನಂತೆ,
ಸತ್ಯ ಸಂಘಕ್ಕೆ ಹೀಯಾಳಿಸುವವನು
ಹಾ
ಸತ್ಯ ಸಂಘಕ್ಕೆ ಹೀಯಾಳಿಸುವವನು ದಿಕ್ಕು ತಪ್ಪಿದ ನಾವಿಕನಂತೆ.
ಹಾ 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 ಹೌದಾ?
ಶಿವನಾಮವನ್ನು ನುಡಿಯದ ಮನುಷ್ಯನ ನಾಲಿಗೆ,
ನಾಲಿಗೆ
ಶಿವನಾಮವನ್ನು ನುಡಿದ ನುಡಿಯದ ಮನುಷ್ಯನ ನಾಲಿಗೆ ಹರಿದ ಹಲಿಗೆಯಂತಿಕ್ಕು ನಮ್ಮ ಕರಣಿಯ ಗುರುಭೋಗಲಿಂಗೇಶ್ವರ ಅಂತ ಹೇಳಿದ್ರು.
ಹ ಹೌದಾ ಹೌದಾ.
ಈ ಮನುಷ್ಯ ಜನ್ಮ ಇರುವೆ ಎಂಬತ್ತ ನಾಲ್ಕು ಲಕ್ಷಗಳಲ್ಲಿ ಶ್ರೇಷ್ಠ ಜನ್ಮ ಇದು, ದೊಡ್ಡ ಜನ್ಮ ಇದು.
ಹ ಹೌದ್ ಹ ಹ
ಇದು ಸಿಗಬೇಕಾದ್ರೆ ನೀವು ಏನಾದರೂ ಸಾಮಾನ್ಯ ತಿಳ್ಕೊಂಡಿರಿ, ಈ ಮನುಷ್ಯ ಜನ್ಮ ಸಿಗಬೇಕಾದ್ರ ಹಲವು ಜನ್ಮಗಳ ಪುಣ್ಯದ ಫಲದಿಂದ,
ಹೇ ಹೇ ಫಲದಿಂದ
ಹಿಂದೆ ಎಷ್ಟೋ ಜನ್ಮಗಳಲ್ಲಿ ನೀವು ಮಾಡಿದಂತ ಪುಣ್ಯದ ಫಲದಿಂದ ಈ ಮನುಷ್ಯರಾಗಿ ಹುಟ್ಟಿ ಬಂದೀವಿ ನಾವು ನೀವು.
ಹ
ಈ ಮನುಷ್ಯ ಜನ್ಮ ಬಂದ ಮೇಲೆ ನಾನು ಯಾರು, ಏನು ಮಾಡಬೇಕು, ಮುಂದೆ ಎಲ್ಲಿಗೆ ಹೋಗ್ತೇವೆ,
ಹೋಗಬೇಕು,
ನಾನು ಯಾರು, ಏನು ಮಾಡಬೇಕು, ಮುಂದೆ ಎಲ್ಲಿಗೆ ಹೋಗಿ ಮುಟ್ಟಬೇಕು ಅನ್ನುವುದನ್ನ ತಿಳ್ಕೊಂಡ್ರೆ ನಾವು ಮನುಷ್ಯರಾಕ್ಕೇವಿ, ಇಲ್ಲಂದ್ರೆ ಮನುಷ್ಯರಲ್ಲಕ್ಕೆ ಬರುವುದಿಲ್ಲ.
ಹ ಹೌದಾ? ಬರುದಿಲ್ಲ.
ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋದ ಬಸವಣ್ಣ ಒಂದು ಮಾತು ಹೇಳ್ತಾನ, ಶಿವ ಚಿಂತೆ ಶಿವ ಧ್ಯಾನವಿಲ್ಲದ ಮನುಷ್ಯ, ಶಿವ ಚಿಂತೆ ಶಿವ ಧ್ಯಾನ ಇಲ್ಲದ ಮನುಷ್ಯ ಸಗಣಕ್ಕೆ ಸಾವಿರ ಹುಳ ಹುಟ್ಟಿದಂತೆ ಅಂತ ಹೇಳ್ದವ.
ಯಾವ ಮಾತ್ರಿಪ್ಪ ಅವು? ಹ ಹೌದ್
ಹೆಂಡಿ ಒಳಗೆ ಏನು ಹುಳ ಹುಟ್ಟದವಲ್ಲ, ಹಂಗೆ ಹುಳದ ನಮನಿ ಜೀವನ ಆದಂಗ ಹಾಕದಪ್ಪ ಅಂತ ಹೇಳ್ದ.
ಹಾ ಹುಡ್ತಾವ್ರಿಪ್ಪ. ಹೌದ್
ಅದಕ್ಕೆ ಆತ್ಮೀಯ ಬಂಧುಗಳೇ, ಇಲ್ಲಿ ಎಲ್ಲ ಬಹಳ ಊರಿನಿಂದ ವಿದ್ವಾಂಸರು, ಪಂಡಿತರು ಮತ್ತು ಹಾಲು ಮತವನ್ನು ಬಲ್ಲವರು ಬಹಳ ಜನ ಕೂಡಿರಿ.
ಹಾ ಕೂಡ್ಯಾರಪ್ಪ ಕೂಡ್ಯಾರ.
ನಮ್ಮ ಜಾಲ್ಯಾಳ ಕಮಿಟಿಯವರು ನಮಗೆ ಮೂರು ತಿಂಗಳ ಅಗಾವ್ ಭಂಡಾರ ಕೊಟ್ಟಾರ. ಅವರು ಮೂರು ತಿಂಗಳ
ಮೂರು ತಿಂಗಳ ಅಡ್ವಾನ್ಸ್. ಹೌದ್
ಭಂಡಾರ ಕೊಟ್ಟು ನಮ್ಮನ್ನೆಲ್ಲ ಇಲ್ಲಿ ಕರೆಸೊಂಡಾರವರು.
ಹಾ ಹಾ
ಕರೆಸೊಂಡು ಒಂದು ವಿಷಯ ಹೇಳ್ಯಾರ ಅವ್ರಿಲ್ಲಿ,
ಏನ್ ಹೇಳ್ಯಾರಪ್ಪ?
ದಾನ ಮತ್ತು ಧರ್ಮ.
ಧರ್ಮ.
ಹೌದಲ್ಲ?
ಹೌದ್ ಹೌದ್.
ದಾನ ಮತ್ತು ಧರ್ಮ ಅಂತ ಹೇಳಿ ಎರಡು ವಿಚಾರಗಳ ಇಟ್ಟಾರ.
ಹಾ
ಅದಕ್ಕಿಂತ ಮುಂಚೆ ಟೊಂಗಿ ಕಡೆ ನಿಂತು ಅವ ಗಿಡ ಕಡಿತಿದ್ದ.
ಹಾ ಹಾ
ಪಾರ್ವತಿ ನೀ ಕಾಯಂದಳು, ಪರಮಾತ್ಮ ನೀ ಕಾಯಂದ.
ನೀ ಕಾಯಂದ,
ಅವ್ವ ಅಂದ್ರೆ ನಾ ಕಾಯ್ತೀನಿ, ಅಪ್ಪ ಅಂದ್ರೆ ನೀ ಕಾಯ್ತಿ.
ನೀ ಕಾಯಿ.
ನಡುವು ಬಿದ್ರ
ಹಾ ಅವ್ವನೂ ಇಲ್ಲ ಅಪ್ಪನೂ ಇಲ್ಲ. ಓಯ್ ಏ ನಾ ಅಂದಿನ ಅಲ್ಲ.
ಜಗತ್ತದ ಒಡೆಯನಾದಂಥ ಪರಮಾತ್ಮ ಪಾರ್ವತಿಯ ರಕ್ಷಣೆ ಅಥವಾ ಅವರ ದೃಷ್ಟಿ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಅಳಿಗಾಡುದಿಲ್ಲ.
ಇಲ್ಲ ಇಲ್ಲ,
ಹುಲ್ಲು ಕಡ್ಡಿ ಅಳಿಗಾಡ್ಲಿಕ್ಕೆ ಬರುದಿಲ್ಲ.
ಬರುದಿಲ್ಲ.
ಅಣುರೇಣು ತೃಣಕಾಷ್ಟಗಳಲ್ಲಿ ಪರಮಾತ್ಮನ ಚೈತನ್ಯ ತುಂಬ್ಯಾದ ಕಾಯವನು ಅವನೇ ಅದನ್ನ ಧರ್ಮದಿಂದ ನಡೆದು ಕಾಯ್ತಾನ, ಅಧರ್ಮದ ಹಾದಿ ಹಿಡದೆ ಕೊಲ್ತಾನ.
ಹಾ, ಕೊಲ್ತಾನ. ಹ,
ಹೌದಲ್ಲ? ಅಲ್ಲಿ ಗಿಡ ಕಡಿದು ಬ್ಯಾಡ, ನಿಮ್ಮ ಮನ್ಯಾಗೆ ವಿಚಾರ ಮಾಡ್ಕೋರಿ ನೀವು.
ಹೌದಲ್ರಿಪ್ಪ. ಹಾ, ಮತ್ ಗಿಡದಾಗೇರಿ ಟೊಂಗಿ ಕಡ್ದು ಮ್ಯಾಲ ಹಾಕೊಂಡು ಬಿದ್ದು ಇದ್ಯಾವ ಹೇಳಿರ್ಬೇಕು.
ಹೌದಲ್ಲ?
ಹೌದು.
ಆ ಇಬ್ಬರು ಗಂಡ ಹೆಂಡತಿ, ಒಂದು ಕೂಸ ಎಲ್ ಕೆ ಜಿ ಹೋಗಿತ್ತದು ಒಂದು ನಾಲ್ಕೈದು ವರ್ಷಂದು.
ಮತ್ತ ಗಂಡ ಹೆಂಡ್ತಿ ಇಬ್ಬರೇ ಇರ್ತಾರಲ್ರಿ, ಮಕ್ಕಳು ಇರ್ತಾರ.
ಆ ಮನ್ಯಾಗ ಆ ಹುಡುಗಗೆ ಇಬ್ರು ಕಾಳಜಿ ಮಾಡ್ತಿದ್ರು.
ಹೌದು.
ಆ ಹುಡುಗ ಹಿಂಗಲ್ಲಿ ಒಳಗೆ ಅಡಿಗೆ ಮನ್ಯಾಗ ಕೂತಿತ್ತು, ಇವರಲ್ಲಿ ಪಡಸಲಿಗಾಗಿ ಇಬ್ರು ಮಾತಾಡ್ಕೋತ ಕೂತಿರು.
ಹಾ ಹಾ, ಏನ್ ಮಾತಾಡ್ತೀರಿಪ್ಪ?
ಮಗ ನನ್ನ ಮೇಲೆ ಕಾಳಜಿ ಆತನ ಬಹಳ
ಹಾ ಹಾ, ಅಪ್ಪತ್ತಿದೇನ್ರಿ?
ಅಪ್ಪತ್ತಿದ್ದ.
ಹಾ ಹಾ ಹಾ, ನನ್ನ ಮ್ಯಾಲ.
ಏ ಅದ್ಯಾಕ ನಾ ಎಲ್ಲ ಅವನಿಗೆ ಮಾಡವ, ನನ್ನ ಮೇಲೆ ಕಾಳಜಿ ಅದನತ್ತ ಆಕಿ ಏನ ಕೆಣ್ಮಗಳು.
ಹಾ ಹಾ, ತಾಯಿ ತಾಯಿ.
ಹಾ, ಏ ಇಲ್ಲ ನನ್ನ ಮೇಲೆ ಕಾಳಜಿ ಅದಾನ ಅವ, ಏ ಇಲ್ಲ ನನ್ನ ಮೇಲೆ ಕಾಳಜಿ ಅದನ ಆಕಿ ತಾಯಿ.
ಹಾ ಹಾ ಹಾ
ನೋಡೋಣ ಪರೀಕ್ಷೆ ಮಾಡೋಣ ಅಂತ ಹೇಳಿ ಅಲ್ಲೇ ಒಂದು ಮಗ್ಗಲದಾಗ ಒಂದು ಹಳ್ಳಿತ್ತು.
ಹಾ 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 ಹಾ
ಹಳ್ಳ ತಗೊಂಡು ಅಪ್ಪ ಆ ಕೂಸಿಗೆ ಹೊಡೆದ.
ಹಾ, ಏ ತಪ್.
ಹೊಡೆದ ಹೊಡೆದ ಹೊಡೆದ್ರಪ್ಲೆ ಆ ಹುಡುಗ ಏನತ್ತ ಗೊತ್ತದನು, ಯಾವ ಹೊಡೆದವ ಮಗ ತತ್ತದು.
ಹೌದಪ್ಪ. ಹಾ ಹಾ, ಏನತ್ರಿಪ್ಪ ಬಾಬು ಮುತ್ಯ?
ಅವನು ಅಲ್ಲಿಲ್ಲ, ಅಪ್ಪನು ಅಲ್ಲಿಲ್ಲ, ಯಾ ಮಗ ಯಾವ ಹೊಡೆದವ ಮಗ ಅಂತ ಹೇಳಿ ಹತ್ತದು.
ಹಾ ಮಗ. ಹಾ ಹಾ
ಹಂಗ ಇಲ್ಲಿ ಏನದ ಅಂದ್ರ ಇವತ್ತು ಎಲ್ಲ ಬದಲಾವಣೆಯ ಒಂದು ವ್ಯವಸ್ಥೆ ಅದ, ಬದಲಾವಣೆಯಿಂದ ಹೊಂಟಾದ ಅನ್ನುವಂಥ ಮಾತನ್ನ ಹೇಳಿ ಇನ್ನು ನಮ್ಮ ಪಾಲಿಗೆ ಧರ್ಮನ ಇರ್ಲಿ,
ಹಾ, ಏ ಇರ್ಲಲ್ರಿಪ್ಪ, ಧರ್ಮನೇ ಇರ್ಲ ನಮ್ಮ ಪಾಲಿಗೆ.
ಧರ್ಮನ ನಮ್ಮ ಪಾಲಿಗೆ ಇರ್ಲಿ. ಯಾಕಂದ್ರೆ ಇವತ್ತ ಇಲ್ಲಿ ಸುಮಾರು ಹತ್ತು ಹದಿನೈದು ಊರದ ಸತ್ಯ ಧರ್ಮರನ್ನ ಕೂಡಿಸಿ ಸಿದ್ಧಾಟಿಗೆಯ ಧರ್ಮರನ್ನ ಕೂಡಿಸಿ ಇಲ್ಲಿ ಭೇಟಿ ಮಾಡಿಸ್ಯಾರ.
ಆ
ಧರ್ಮದಿಂದ ಅದಾರ ಅಂತೇಳಿ ಈ ಕಲಿಯುಗದೊಳಗೆ ಎಷ್ಟು ಕೆಟ್ಟ ಮಾನವ ಮುಂದುವರೆದ್ರು ಸಹಿತ
ಹಾ, ಇನ್ನೂ ಆದರೂ
ಗುಡಿ ಕಟ್ಟಿಕೊಂಡು ಕಂಬಳಿ ಭಂಡಾರ ಹೊತ್ಕೊಂಡು ಜಾಡಿ ಮ್ಯಾಲ ಹಾಕೊಂಡು ಸಿದ್ಧಾಟಿಗೆ ನಡೀತಾವ.
ಆ ನಡಿ
ಎದರದಿಂದ ಸಿದ್ಧಾಟಿಗೆ ನಡೀತದ? ಧರ್ಮದಿಂದ ನಡೀತದ.
ಧರ್ಮದಿಂದ, ಧರ್ಮದಿಂದ
ಧರ್ಮ ಬಿಟ್ರೆ ಸಿದ್ಧಾಟಿಗೆ ನಡೀದಿಲ್ಲ.
ನಡೆದಿಲ್ಲ.
ಹೆಚ್ಚು ದಾನ ಮಾಡ್ಯಾನ ಇವ ಅಂತ ಹೇಳಿ ಜಗತ್ತಿನಾಗ ಎಲ್ಲಾದರೂ ಸಿದ್ಧಾಟಿಗೆ ನಡೆದಿತ್ತಂದ್ರ ಒಬ್ಬರ ಕೈ ಅಂತ ಹೇಳ್ರಿ.
ಹ
ಇವತ್ತಿಲ್ಲಿ ಜಾಲ್ಯಾಳ ಊರಾಗ ತುಕಾರಾಮ್ ಮಹಾರಾಜರಿಗೆ ನಮಸ್ಕಾರ ಮಾಡಿ ಹೊಕ್ಕಿನ ನಾನು.
ನಾನೇನು ಹೆದರು ವಿಚಾರ ಇಲ್ಲ ನಂದು.
ಹೇ ಹೇ
ಧರ್ಮ ಬಿಟ್ಟು ಒಂದು ಇಂಚು ಬದಲು ಮಾತಾಡುದಿಲ್ಲ.
ಇಲ್ಲ ಇಲ್ಲ.
ಉತ್ತಿ ಬಿತ್ತುವ ಭೂಮಿ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬೆತ್ತು ನಿಮ್ಮ ದಾನ, ಸುತ್ತುವರೆದು ಹರಿಯುವ ಸಮುದ್ರ ನಿಮ್ಮ ದಾನ.
ಹಾ ಹ ಹ ಹ
ನಿಮ್ಮ ದಾನವನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳೇ ನಂಬೇ ರಾಮನಾಥ ಅಂತ ಹೇಳಿದವು.
ಹೌದಾ ಹೌದಾ.
ಮಳೆ ಧರ್ಮದಿಂದ ಬರ್ತದ, ಹೊಳೆ ಧರ್ಮದಿಂದ ಹರಿತದ, ಗಾಳಿ ಧರ್ಮದಿಂದಲೇ ಬೀಸುತ್ತದ, ಬೆಂಕಿ ಧರ್ಮದಿಂದಲೇ ಸುಡ್ತದ.
ಬರ್ತಾದ, ಹರಿತಾದ, ಹೌದಾ, ಸುಡ್ತಾದ.
ಜಾತಿ ಹೀನನ ಮನೆಯು ಜ್ಯೋತಿ ಹೀನವೇ, ಜಾತಿಯಲ್ಲಿ ವಿಜಾತಿ ಎನಬೇಡ, ದೇವನಲೆ ದಾತನೇ ಜಾತ ಸರ್ವಜ್ಞ ಅಂತ ಹೇಳಿದವ.
ಹಾ ಹಾ ಹೌದು ಹೌದಾ.
ಬಡವಿದ್ದೆ ಕಡಿಮೆ ಕುಲದ ವಿದ್ಯೆ ಅಂತ ಹೇಳಿ ನಿನ್ನ ಮನ್ಯಾಗ ಬೆಂಕಿ ಅಥವಾ ನಿನ್ನ ಮನ್ಯಾಗ ಲೈಟ್ ಕಡಿಮೆ ಬೆಳಕು ಕೊಡುದಿಲ್ಲ.
ಹಾ ಹೇ ಹೇ
ದೊಡ್ಡ ಶ್ರೀಮಂತದಾನ ನಾ ಹೇಳ್ದಂಗೆ ಎಲ್ಲಾರು ಕೇಳ್ತಾರ ಅನ್ನೋರು ಬಂಗ್ಲೆದ ಮೇಲೆ ಬಂಗ್ಲೆ ಕಟ್ಟದವರು ಮನ್ಯಾಗ ಲೈಟ್ ಹೆಚ್ಚಿಗೆ ಬೆಳಕ ಕೊಡುದಿಲ್ಲ.
ಹೇ ಹೇ ಹಂಗೇನಿಲ್ರಿಪ್ಪ ಅದು.
ಬಡವ ಮುಟ್ಟಿದ್ರು ಬೆಂಕಿ ಸುಡ್ತಾದೆ, ಶ್ರೀಮಂತ ಮುಟ್ಟಿದ್ರು ಸುಡ್ತಾದೆ.
ಹಾ ಸುಡ್ತದೆ,
ಮಳೆ ಬಡವನ ಹೊಲದಾಗೂ ಅಟ್ಟೆ ಹಾಕದ, ಶ್ರೀಮಂತನ ಹೊಲದಾಗೂ ಅಟ್ಟೆ ಹಾಕದ.
ಅಟ್ಟೆ ಹಾಕದ.
ಹೊಳೆ ಯಾರು ಬಂದ್ರು ಯಾರಿಗೂ ಬೇಡ ಅನ್ನೋದಿಲ್ಲ, ಅದು ಎಲ್ಲರಿಗೂ ಹಾ ಮಾಡ್ಕೊಂಡು ಹೊರ ಝಳಕಾತದು.
ಇಲ್ಲ ಇಲ್ಲ. ಹೌದ್.
ಇದು ಎಲ್ಲ ಧರ್ಮದ ಮೂಲ ತಳಹದಿಯ ಮೇಲೆ ಮಾತದ.
ಹಾ
ಧರ್ಮದಿಂದ ಇಟ್ಟು ಜಗತ್ತಿನೊಳಗೆ ನಡೀತದ ಅನ್ನುವಂಥದ್ದು ಇವತ್ತು ನಮ್ಮ ವಾದದ.
ಹಾ
ಐದಲ್ಲ ಆರು ಗಂಟೆವರೆಗೆ ನೀವು ಮಾತ್ರ ಗಚ್ಚಿಕೊಂಡಿರ್ಬೇಕು.
ಏ ಆಗ್ಲಲ್ರಿಪ್ಪ.
ಇವತ್ತೊಂದಿನ ನಿದ್ದೆ ಕಾಯ್ದು
ನನಗೇನು ಗ್ಯಾರಂಟಿ ಕಮ್ರಿಪ್ಪ.
ನೀವು ಗಚ್ಚಿ ನಿದ್ದೆ ಕಾಯ್ದು ಕೂತ್ರೆ ಈ ಹಾಡಿಕೆ ಕುಬಿ ಏನದ, ಲಮಾಣಿ ಹಟ್ಟವನ ಬುದ್ಧಿ ಅಷ್ಟದ, ಶಿಡಾಣ ಮಾಸ್ತರನ ಬುದ್ಧಿ ಅಷ್ಟದ.
ಹಾ ಗೊತ್ತಾಕ್ಕದ. ಎಟ್ಟದ.
ದೈವ ಕಾಟ ಮಾಡಿ ಲಮಾಣಿ ಹಟ್ಟವ ಒಗದ ಶಿರಾಡೋಣ ಮಾಸ್ತರ್ಗಂದ್ರ ನಿಮ್ಮ ಜೋಡಿ ನಾನು ತಾಳಿ ಹೊಡೆದೆ
ಹಾ ಹೌದ್.
ಮಂಗಳಾರತಿ ಮಾಡಿ ನಮ್ಮ ಊರಿಗೆ ಹೋಗ್ತೀನಿ.
ಅಕಸ್ಮಾತ್ ನೀವು ಹೋಗಿದ್ರಂದ್ರ ಹಾ ಬ್ಯಾಡತ್ತೀರಿ, ಬ್ಯಾಡ ಬ್ಯಾಡ.
ಏ ನೋಡಲಿ, ಗೆದ್ದಾಗ ಹತ್ತು ಬೆರಳ ಕೂಡಿಸಿ ಚಪ್ಪಾಳೆ ಬಡಿಯುವುದನ್ನು ಬಿಟ್ಟು ಬಿದ್ದಾಗ ಕಣ್ಣೀರು ಬಂದಾಗ ಒಂದು ಬೆರಳಿನಿಂದ ಆ ಕಣ್ಣೀರನ್ನು ಒರೆಸುವ ಒಂದೇ ಒಂದು ಬೆರಳು ಶ್ರೇಷ್ಠ ಅಂತ ಹೇಳ್ತಾರೆ ಮಹಾತ್ಮರು.
ಹಾ ಬೆಟ್ಟು. ಹಾ ಹೌದಾ ಹೌದಾ ಹೌದಾ.
ಗೆದ್ದಾಗ ಎಲ್ಲರೂ ಚಪ್ಪಾಳೆ ಹೊಡಿತಾರೆ, ಬಿದ್ದಾಗ ಯಾರೂ ಸನಿ ಬರುದಿಲ್ಲ.
ಹಾ ಇಲ್ಲ ಇಲ್ಲ.
ಅದಕ್ಕೆ ಯಾವ ಬೀಳ್ತಾನ ಅವನಿಗೆ ಎತ್ತಿ ಹಿಡಿಯವನೇ ಅವ ಧರ್ಮವಂತ.
ಹಾ
ಕಲ್ಯಾಣದಿಂದ ಬಂದ ಮಾತು ಹೇಳಿ ಖ್ಯಾಲಿ ಹಾಡಿ ಬಿಡ್ತೀನಿ. ಹನ್ನೆರಡನೇ ಶತಮಾನದೊಳಗ ಭೋಗಾರ ಸಂಗಯ್ಯ ಅಂತ ಹೇಳಿ ಆಗಿ ಹೋದ ಒಬ್ಬ ಹುಡುಗ, ಹೋಗದ ಸಂಗಯ್ಯ ಅಂತ ಹೇಳಿ ಆಗಿ ಹೋದ.
ಹಾ ಹಾ
ಅಲ್ಲಿ ಅವ ಒಂದು ಕಡಿಮೆ ಕುಲದವಿದ್ದ.
ಹೌದು ಹೌದು.
ಒಂದು ಜಾಗನಾಗ ಬಂದು ಕೂತ ಮ್ಯಾಲ ಮ್ಯಾಲಿನ ಎಲ್ಲಾ ಕುಲದವರು ಕೂಡಿ ಅವನಿಗೆ ದನಕ್ಕೆ ಬಡದಂಗ ಬಡದ್ರು.
ಏನಾಯ್ತ್ರಿಪ್ಪ?
ದನಕ್ಕೆ ಬಡದಂಗ ಬಡದ ಕಣ್ಣಾನ ರಕ್ತ, ಎರಡು ಕಣ್ಣಾನ ರಕ್ತ ಹರಿವಂಗ ಬಡದ್ರು.
ಏ ಹಾ ಹಾ
ಹುಡುಗ ಬಿದ್ದ, ಅನಿವಾರ್ಯ ಏನೂ ಆಗ್ಲಿಲ್ಲ.
ಹೌದು
ಹೊಡೆದ ಅವರು ಹಿಂಗ ಹೊಡೆದು ಹೋಗ್ತಿದ್ರು. ಬಸವಣ್ಣ ಅದೇ ದಾರಿ ಒಳಗೆ ಬಂದ್ರು.
ಬಂದ್ರಿಪ್ಪ.
ಬಂದು ಆ ಹುಡುಗಗ ಎಬಸಿ ನಿಂದಿರ್ಸಿದ್ರು.
ಹಾ ಹಾ
ಕೈಯ ಕಂಡಾನ ರಕ್ತ ಹೊಂಟಾದ, ಕಣ್ಣ ಕಾಣುದಿಲ್ಲ.
ಹೌದು.
ಎಬಸಿ ನಿಂದಿರಿಸದ ಮ್ಯಾಲ ಹುಡುಗ ಏನತ್ತಾನ?
ಏನತ್ತಾನ್ರಿಪ್ಪ?
ಬಸವ ಅಂದವ,
ಹಾ ಬಸವ.
ಬಸವಣ್ಣ ಅಂದವ.
ಹೌದ್.
ಅವಾಗ ಬಸವಣ್ಣ ಕೇಳ್ದ, ನಿನ್ನ ಕಣ್ಣ ಕಾಣುದಿಲ್ಲ, ಕಣ್ಣಾಗ ಎರಡು ಕಣ್ಣಾಗ ರಕ್ತ ಬರಂಗ ಬಡದಾರ, ನೀ ಬಸವಣ್ಣ ಅಂದೆಲ್ಲೋ ಹೆಂಗ ಅಂದಿ ಅಂದ ಬಳಕ ಆ ಹುಡುಗ ಉತ್ತರ ಕೊಡ್ತಾನ, ಕಲ್ಯಾಣದೊಳಗೆ ಬಿದ್ದವರಿಗೆ ಯಾರಾದರೂ ಎತ್ತವರಿದ್ರೆ ಯಪ್ಪ ಬಸವಣ್ಣಲ್ಲ ಅಂದವ.
ಹಾ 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 ಹೆಂಗ ಅಂದಿ? ಏನ್ರಿಪ್ಪ? ಹೌದ್.
ಆತ್ಮೀಯ ಬಂಧುಗಳೇ, ಬಿದ್ದವರಿಗೆ ಎತ್ತವ ಕಲ್ಯಾಣದೊಳಗೆ ಯಾರು ಇದ್ರ ಅವ ಬಸವಣ್ಣ ಅಪ್ಪ, ಅದಕ್ಕೆ ಬಸವಣ್ಣ ಅಂತ ಹೇಳಿ ನಿನ್ನ ಹೆಸರು ತಗೊಂಡಿದ ಅಂತ ಹೇಳ್ದ.
ಹಾ
ಅಗಸ್ತ್ಯ ಮುನಿ ಉಚ್ಚಿ ಹೊಯ್ದ, ರಾಮ ಸೇತುವೆ ಕಟ್ಟದ. ರಾಮೇಲೆ ಸೇತುವೆ ಕಟ್ಟಾನ, ತಲೆ ಕೆಟ್ಟದೆ ನಿಮ್ಮದ.
ಹಾ ಯಾರು?
ಸೇತುವೆ ಕಟ್ಟದವರೇ ಬೇರೆ ಅದಾರ.
ಹಾ
ಹನುಮನ್ ದೇವರ ಇವತ್ತು ವಿಜೃಂಭಣೆಯಿಂದ ಜಾತ್ರೆ ಇದು, ಶನಿವಾರ ಹುಟ್ಟುತ್ತೆ. ಹನುಮ ಹೆಂಗದಾನ, ಉತ್ತರ ಹೆಂಗ ಕೊಡ್ತಾನ ರಾಮಪ್ರಭುಗ.
ಹಾ ಹೆಂಗ್ ಕೊಡ್ತಾರ್ರಿಪ್ಪ?
ಎಲ್ಲವನ್ನ ಗೆದ್ದು ಅಯೋಧ್ಯದೊಳಗೆ ರಾಮ ರಾಜ್ಯ ಮಾಡ್ತಿದ್ದ.
ಹಾ
ಅಕಸ್ಮಾತ್ ಅರಮನೆ ದ್ವಾರ ಬಾಗಿಲಕ್ಕ ಹೆಂಗ ರಾಮ ಹೋಗದಕ್ಕ ಹನುಮಂತ ಬಂದ,
ಹಾ ಎದುರಿಗೆ.
ಭೆಟ್ಟಾಯ್ತು.
ಹೌದ್.
ನೀ ಯಾರು ಅಂತ ಕೇಳ್ದ ಹನುಮಂತಗ ರಾಮ.
ಅಲ್ಲ ಇವನ,
ನೋಡ್ರಿ ಎಂತ ವಿಚಾರದ ಇದು.
ನೀ ಯಾರು?
ರಾಮಾಯಣದೊಳಗೆ ಹನುಮಂತನ ಪ್ರಮುಖ ಪಾತ್ರ.
ಹೌದು
ಲಂಕಾ ಹಾರಿದವ ರಾವಣ ಹನುಮಂತ, ಸೀತಾನ ಶೋಧ ಮಾಡಿದವ ಹನುಮಂತ, ಲಂಕಾ ಸುಟ್ಟವ ಹನುಮಂತ, ರಾಮ ಲಕ್ಷ್ಮಣ ಸರ್ಪಾಸ್ತ್ರದೊಳಗೆ ಸಿಕ್ಕ ಬಿದ್ದಾಗ ಬಿಡಿಸಿದವ ಹನುಮಂತ, ಲಕ್ಷ್ಮಣ ಸಾಯಾಗ ಕುತ್ತಾಗ ಸಂಜೀವಿನ ತಂದವ ಹನುಮಂತ.
ಹೌದ್. ಹನುಮಂತ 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 ಹನುಮಂತ.
ಇಷ್ಟೆಲ್ಲ ಮಾಡಿದ ಮನುಷ್ಯಾಗ ನೀ ಯಾರತ್ತ ಕೇಳದಕ್ರಿ ಹೆಂಗಾಗ್ಬೇಕ್ರಿ?
ಏ
ಮುಗಲ ಕಡದ ಮೈ ಮೇಲೆ ಬಿತ್ತು.
ಹೌದು ಹೌದು.
ಆದ್ರೆ ಹನುಮಂತ ಬುದ್ಧಿವಂತ, ಸಮರ್ಥ. ಹನುಮಂತನಂತ ವ್ಯಾಕರಣ ಬಲ್ಲವ ಯಾವನೂ ಇರಲಿಲ್ಲ, ಹನುಮಂತನಂತ ಮಾತು ಬಲ್ಲವ ಯಾವನೂ ಇರಲಿಲ್ಲ.
ಇಲ್ಲ ಇಲ್ಲ. ಹಾ
ಹನುಮಂತ ಅಷ್ಟೇ ನಿಧಾನವಾಗಿ ಉತ್ತರ ಕೊಟ್ಟ.
ಏನು ಕೊಟ್ರಿಪ್ಪ?
ಧ್ಯೇಯ ದೃಷ್ಟಿಯಿಂದ ನೋಡದೆ ನೀನು ರಾಜ, ನೀನು ಪ್ರಭು, ನಾನು ಸೇವಕ.
ಹಾ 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 ಹಾ
ಧ್ಯೇಯ ದೃಷ್ಟಿಯಿಂದ.
ನೋಡಿದೆ ಅಂದ್ರ
ಜೀವ ದೃಷ್ಟಿಯಿಂದ ನೋಡದೆ ನಾನು ಅಂಶಿ, ನೀನು ಅಂಶ.
ಹಾ ಹಾ ಹಾ
ಜೀವದೃಷ್ಟಿಯಿಂದ ನೋಡಿದೆ ಅಂದ್ರ ನಾನು ಅಂಶ, ನೀನು ಅಂಶ.
ಹಾ ಹೌದ್.
ಆತ್ಮದೃಷ್ಟಿಯಿಂದ ನೋಡ್ದೆ ನೀ ಯಾರು ಇದ್ಯಲ್ಲ, ನಾನು ಅವನೇ,
ಹಾ ನಾನು ಹಾ ಹಾ ಹಾ
ನಾನು ಅವನೇ.
ಅವನೇ.
ಆತ್ಮದೃಷ್ಟಿಯಿಂದ ನೋಡದಕ್ಕೆ ಒಬ್ಬನೇ ಇದ್ದೇವೆ ಅಂತ ಹೇಳಿದಾಗ ಶ್ರೀರಾಮಚಂದ್ರ ಪ್ರಭು ಹೌದು ಹೌದು ಅನ್ನವ ಹನುಮಂತನ ಮಾತಿಗೆ.
ಆ ಆಹಾ ಹೌದು ಉತ್ತರ ಹೇಳೋಣಕ್ಕೆ.
ಅದಕ್ಕೆ ಅಂತ ಹನುಮಂತನಂತ ವ್ಯಾಕರಣ ಬಲ್ಲವರು ಯಾರೂ ಇಲ್ಲ. ಇವತ್ತು ಅಟ್ಟ ಧರ್ಮರ ಭೇಟಿ ಕೂಡಿಸಿ ಹನುಮಂತ ದೇವರ ಒಂದು ಮಾಡಿರಲ್ಲ. ಈ ಎಲ್ಲಾ ಜಾಲಿಹಾಳದ ಸಮಸ್ತ ಸಮುದಾಯದ ಎಲ್ಲಾ ಸಮಾಜದ ಗುರು ಬಾಂಧವರು, ಅಕ್ಕ ತಂಗಿಯರು, ತಾಯಿ ತಂದೆಯರು ಎಲ್ಲರಿಗೂ ನಿಮಗ ಶಿರಾಡೋಣ ಸಂಘದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಿ ನೀವು ಹಿಂಗ ವರ್ಷ ದೊಡ್ಡ ಜಾತ್ರೆ ಮಾಡಬೇಕಂತ ನಿಮ್ಮಲ್ಲಿ ಬೇಡಿಕೊಂಡು, ಏ ಇಲ್ಲ, ನಮ್ಮ ಮಾತಿಗೆ ವಿರಾಮ ಗೈದು ಇನ್ನು ಒಂದು ಖ್ಯಾಲಿ ಹಾಡಿ ಬೆಲ್ಲ ತಿನ್ಬ್ಯಾಡ್ರಿ, ಸುಗಾರ್ ಬರ್ತದ.
ಹಾ ಹಂಗೆ ನಮಗ್ ಕರ್ಸ್ರ ಅಂತ ಹೇಳಿ ಬ್ಯಾಡ್ರತ್ರಿ. ಹೌದು. ಹಾ ತಿಲ್ ತಿಲ್ರಿಪ್ಪ, ನಿಧಿ ಕಟ್ಟಾಗ್ಯದ ಯಾ.
ಹಂಗೆ ಹಂಗೆ ವಾಚ್ಯಾಗ್ಯದ ಮತ್ತೆ ಬೆಲ್ಲ ತಿಂತೀರಿ. ಅದಕ್ಕೆ ನನ್ನ ಮಾತಿಗೆ ವಿರಾಮ ಗೈದು ಒಂದು ಖ್ಯಾಲಿ ಹಾಡಿ ನಮ್ಮ ಗೌಡರಿಗೆ ಪಾಳಿ ಕೊಡ್ತೇವೆ.
ಹಾ ಹಾ
ಅವರಿಗೆ ಸ್ವಲ್ಪ ಬಿ ಪಿ ಏರ್ಸಂದ್ರೆ ಅವ್ರು ನಮ್ಮ ಮೇಲೆ ಹಲ್ಲು ಕಡಿತಾರ ಅವರು. ಹಾ, ಇಲ್ಲಾಂದ್ರೆ ಸುಮ್ಮ ಓಲಿ ಬಿಡು ಅಂತಾರ ಅವರು.
ಕಡಿತಾರ ಕಡಿತಾರ. ಹೌದು ಹುಟ್ಟು ಬಾಬಾ.